ನಡೆದಿರ್ತಕ್ಕಂಥ ಒಂದು ಕತೆ. ವಿಭಜನೆಯ ಗಲಭೆ ದೊಂಬಿಗಳನ್ನು ಮೊಹಲ್ಲಾದಲ್ಲಿ ತಾನು ಪ್ರತ್ಯಕ್ಷ ಕಂಡು ಅನುಭವಿಸಿದವನಲ್ಲವೇ? ಇಲ್ಲವಾದರೆ ತನಗೂ ಅವು ಉಳಿದೆಲ್ಲ ಸುದ್ದಿ ಸಮಾಚಾರಗಳಂತೆ ಪೇಪರಿನಲ್ಲಿ ಕೇಳುವ ಕಾಣುವ ಎಲ್ಲೋ ನಡೆದ ಗಲಾಟೆ ಮಾತ್ರವಾಗಿಯೇ ಉಳಿಯುತ್ತಿತ್ತೇನೆ. ಎಷ್ಟು ಬೆಚ್ಚಗಿದ್ದೆ ನಾನು. ಪೌರೋಹಿತ್ಯ ಅಡುಗೆ ಹೋಟೆಲ್ ಅಂತ ಹೆಂಡತಿಯೊಂದಿಗೆ ಒಪ್ಪವಾಗಿ ಸಂಸಾರ ಮಾಡಿಕೊಂಡು ಇವತ್ತಿನ ದಿನ ಮರ್ಯಾದೆಯಲ್ಲಿ ಕಳೀತು, ದೇವರೇ ನಾಳಿನ ದಿನವೂ ನಿನ್ನದೇ ಹೊಣೆ ಎಂದು ದೇವರ ಪಟಕ್ಕೆ ಎರಡು ಎರಡು ಕೂದಲು ಏರಿಸುತ್ತಾ. ಎಲ್ಲರೂ ಸ್ನೇಹಿತರೆ, ಎಲ್ಲರೂ ಬಜ್ಜಿ ಏಕ್ ಚಾಯ್, ಬಜ್ಜಿ ಏಕ್ ದೋಸಾ, ಪೂರಿ ರೊಟ್ಟಿ ಸಬ್ಜಿ ಬಾಜಿ ಬಜ್ಜಿ ಎನ್ನುತ್ತಾ ತಿಂದು ಕುಡಿದು ಪಟ್ಟಾಂಗ ಹೊಡೆದು ಹೋಗುವವರೇ. ಅತ್ತ ಇತ್ತ ಹರಡುತ್ತಿದ್ದ ಗಲಭೆಗಳ ಸಮಾಚಾರವನ್ನಂತೂ ಅದು ಎಷ್ಟು ಸಲ ಚರ್ಚೆ ಮಾಡುತ್ತಿದ್ದವು. ಗಿರಾಕಿಗಳಿಗಂತೂ ಅದು ಬಿಟ್ಟು ಮಾತನಾಡಲು ಬೇರೆ ವಿಷಯವೇ ಇಲ್ಲ. ಆದರೆ ಜ್ವಾಲೆ ನಮ್ಮ ಮೊಹಲ್ಲಾದಲ್ಲಿ ಒಮ್ಮೆ ಅಷ್ಟು ಶೀಘ್ರ ಸ್ವಾಹ ಮಾಡಿಬಿಡಬಹುದು ಎಂಬ ಹನಿ ಸಂದೇಹ ಕೂಡ ಇರಲಿಲ್ಲವಲ್ಲ. ಯಾಲ ನಾರಾಯಣ ನಮ್ಮನ್ನು ನಗಿಸಲು ಅಥವಾ ತಾನು ಉತ್ತರ ದೇಶದಲ್ಲಿದ್ದು ಬಂದವ ಎಂಬ ಛಾಪು ತೋರಿಸಲು ಅಥವಾ ವಾತಾವರಣದ ಬಿಗಿ ಸಡಿಲಿಸಿ ಉಸಿರು ತೆಗೆದುಕೊಳ್ಳಲು ಅಂತೂ ಭಟ್ಟರು ಆಗಾಗ ಈ ರೀತಿ ಉದ್ಗರಿಸುತ್ತಿದ್ದರು.
ಭಟ್ರು.
ಹೀಗಿರುತ್ತಾ ಒಂದು ದಿನ ಎಣ್ಣೆ ಕಾಯುತ್ತಾ ಇದೆ, ಪೂರಿ ಮಾಡಬೇಕು, ಹಿಟ್ಟು ಕಲಸುತ್ತಿದ್ದೇನೆ, ಬಾಜಿ ರೆಡಿ ಇದೆ. ಒಂದು ಹಿಂಡು ಜನ ಒಳಗೆ ನುಗ್ಗಿತು. ಏನು ಯಾರು ಹೊಸಬರಲ್ಲ, ದಿನ ದಿನ ಬಂದು ಹೋಗುವ ಮಂದಿಯೇ ಗಿರಾಕಿಗಳೇ. ಆದರೆ ಇಂದು ಅವರ ಅವತಾರವೇ ಬೇರೆ. ಬಂದವರು ಬಂದಾಯಿತು, ಅದು ಚೆಲ್ಲಿ ಇದು ಚೆಲ್ಲಿ, ಏನು ಎತ್ತ ನೋಡುವುದರೊಳಗೆ ನನ್ನ ಮೂಳೆಯಾಯಿತು. ಒಳಗೋಡಿ ಅಚ್ಚುತಾಷ್ಟಕ ಹಿಡುತ್ತಾ ಮಚ್ಚಿಗೆ ಕಡಿಯುತ್ತಿದ್ದ ಹೆಂಡತಿ ಲಕ್ಷ್ಮಿಯನ್ನು ಅನಾಮತ್ತಾಗಿ ಎತ್ತಿಕೊಂಡು ನಡೆದಾಯಿತು. ಅಯ್ಯೋ ಅಯ್ಯೋ, ಗಂಡನೆಂಬ ನನ್ನ ಎದುರಿಗೆ ಎದುರೆದುರಿಗೆ ಬೊಬ್ಬೆ ಹೊಡೆದರಿಲ್ಲ, ಹಿಂದೆ ಓಡಿದರಿಲ್ಲ, ಕ್ಷಣದಲ್ಲಿ ಎಲ್ಲ ಮಾಯ. ಈ ದೇಶದಲ್ಲಿ ಭೂಮಿ ಬಾಯಿ ಬಿಡುವುದಿದ್ದರೆ ಅದು ಉತ್ತರ ದೇಶದಲ್ಲಿಯೇ ನೋಡಿಬೇಕಾದರೆ. ಅಲ್ಲಿ ನಡೆದಷ್ಟು ಪಾಪ ತಾಪಗಳು ಇನ್ನೆಲ್ಲಿಯೂ ನಡೆದಿಲ್ಲ. ರಾಮ ಸೀತೆಯನ್ನು ತ್ಯಜಿಸಿದ್ದು ಅಲ್ಲಿಯೇ, ಕ್ರೌಂಚ ಪಕ್ಷಿಯನ್ನು ಹೊಡೆದು ಸಾಯಿಸಿದ್ದು ಅಲ್ಲಿಯೇ. ಅಲ್ಲಿ ನಡೆದಷ್ಟು ಪಾಪ ತಾಪಗಳು ಇಲ್ಲವೇ ಇಲ್ಲ, ಇನ್ನೆಲ್ಲಿಯೂ ನಡೆದಿಲ್ಲ. ಹಾಗಾದರೆ ಈ ದೇಶ ಉದ್ಧಾರವಾಗೋದು ಅಂತ ಇದೆಯೇ? ಖಂಡಿತ ಸಾಧ್ಯವಿಲ್ಲ. Thank you.